ಕಾನೂನುಬದ್ಧ ಬಾವುಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ajith hanumakkanavar. Karnataka ಕ್ಕೆ, Kannada ಕ್ಕೆ ಒಂದು ಧ್ವಜ ಇದೆ, ಆದರೆ ಅದಕ್ಕೆ ಕಾನೂನಿನ ಯಾವುದೇ ಮಾನ್ಯತೆ ಇಲ್ಲ. ಈಗ ಅದಕ್ಕೆ ಮಾನ್ಯತೆ ಕೊಡಿಸೋದು ಸಾಧ್ಯನಾ ಅಂತ ಯೋಚಿಸೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ರಚಿಸಿದೆ. ಉದ್ದೇಶ ಏನು ಅನ್ನೋದರ ಬಗ್ಗೆ ಹಲವರಿಗೆ ಹಲವು ರೀತಿಯಾದಂಥ ಗೊಂದಲಗಳಿರೋದು. ಭಾರತದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಬಿಟ್ಟರೆ ಮತ್ಯಾವ ರಾಜ್ಯಕ್ಕೂ ಅದರದೇ ಆದಂಥ ಧ್ವಜ ಇಲ್ಲ. ಆ ಒಂದೇ ಕಾರಣಕ್ಕಾಗಿ Karnataka ಕ್ಕೂ ಧ್ವಜ ಬೇಡ ಅಂತ ಹೇಳೋದು ಸರಿನಾ? Karnataka ಕ್ಕೆ ಅದರದೇ ಆದಂಥ ಧ್ವಜವನ್ನು ಹೊಂದುವ ಮೂಲಕ ನಾವು ಸಾಧಿಸುವಂಥದ್ದೇನಿದೆ? ಇದು ಕೇವಲ ಭಾವನಾತ್ಮಕ ವಿಷಯನ ಅಥವಾ Karnataka ದ ಅಸ್ಮಿತೆಯ ಪ್ರಶ್ನೆನಾ, ಅಥವಾ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ, ಈ ಹಂತದಲ್ಲಿ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಿಕ್ಕಂಥ ಒಂದು ಸಣ್ಣ ದಾಳವ? ಈ ಎಲ್ಲ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡೋರಿದ್ದೀವಿ. ಮೂರು ವಿಭಿನ್ನ ರೀತಿಯಾದಂಥ ಪ್ರಶ್ನೆಗಳನ್ನು ಮೂರು ವಿಭಿನ್ನ ರೀತಿಯಾದಂಥ ಜನರಿಗೆ ಕೇಳೋದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ನ್ಯಾಷನಲ್ ಮೀಡಿಯಾಗಳಿಗೆ ಒಂದು ಪ್ರಶ್ನೆ ಕೇಳೋದಕ್ಕಿದೆ. Karnataka ವನ್ನು ನೀವು ಯಾವ ರೀತಿಯಾಗಿ ಬಿಂಬಿಸೋದಕ್ಕೆ ಹೊರಟಿದ್ದೀರಿ? ಫಸ್ಟ್ ಕಾಶ್ಮೀರ್, ನಾವು Karnataka ಅನ್ನುವ ಹೆಡ್ಲೈನ್ನಲ್ಲಿ ನಿಮ್ಮಲ್ಲಿ ಸ್ಟೋರಿಗಳು ಓಡ್ತಾ ಇದೆ, ಅದರ ಅರ್ಥ ಏನು? ಕೂಲಿ ತಗೊಂಡು ಕಲ್ಲೆಸೆಯುವಂಥ ದೇಶದ್ರೋಹಿ ಕಾಶ್ಮೀರಿಗಳಿಗೆ ಕನ್ನಡಿಗರನ್ನು ನೀವು ಯಾಕೆ ಹೋಲಿಸೋದಕ್ಕೆ ಹೊರಟಿದ್ದೀರಿ ಅನ್ನೋ ಪ್ರಶ್ನೆಯನ್ನು ನ್ಯಾಷನಲ್ ಮೀಡಿಯಾಗೂ ಕೂಡ ಕೇಳೋದಕ್ಕಿದೆ. ಹಲವು ಜನ ಗಣ್ಯ ಅತಿಥಿಗಳು ಇವತ್ತು ನಮ್ಮ ಜೊತೆಗೆ ಚರ್ಚೆಯಲ್ಲಿರ್ತಾರೆ. ಅವರನ್ನು ಮಾತನಾಡಿಸೋದಕ್ಕಿಂತ ಮುಂಚೆ ಒಂದು ಸಲ ಈ ವಿವಾದದ ಬಗ್ಗೆ ವರದಿಯನ್ನು ನೋಡಿ.
Karnataka ರಾಜ್ಯಕ್ಕೆ ಪ್ರತ್ಯೇಕ ನಾಡಧ್ವಜ ರೂಪಿಸಿ ಅದಕ್ಕೆ ಕಾನೂನಿನ ಚೌಕಟ್ಟು ನೀಡುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಸಮಿತಿ ರಚಿಸಿರೋದು ವಿವಾದಕ್ಕೆಡೆ ಮಾಡಿಕೊಟ್ಟಿದೆ. ರಾಜ್ಯ ಸರ್ಕಾರದ ನಿಲುವನ್ನು ಖಂಡಿಸಿದ Kannada ಮತ್ತು ಸಂಸ್ಕೃತಿ ಇಲಾಖೆಯ ಮಾಜಿ ಸಚಿವ BJP ಮುಖಂಡ govind karjol, ಧ್ವಜ ಸಂಹಿತೆಯ ಪ್ರಕಾರ ಇದಕ್ಕೆ ಅವಕಾಶವೇ ಇಲ್ಲ, ರಾಷ್ಟ್ರಧ್ವಜವೊಂದೇ ಸಾಕು ಅಂದಿದ್ದಾರೆ.
Kannada ಸಂಸ್ಕೃತಿ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿನೂ ಇಂಥ ಪ್ರಸ್ತಾವನೆಗಳು ಬಂದಿದ್ದು. ಆದರೆ ರಾಷ್ಟ್ರಕ್ಕೊಂದು ಧ್ವಜ ಇರಬೇಕು ಹೊರತು ರಾಜ್ಯಕ್ಕೊಂದು ಧ್ವಜ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ರಾಷ್ಟ್ರಧ್ವಜವನ್ನೇ ಅತ್ಯಂತ ಗೌರವದಿಂದ ಇಡೀ ದ ದೇಶದಲ್ಲಿ ಅಷ್ಟೇ ಅಲ್ಲದೇ ಇಡೀ ಪ್ರಪಂಚದಲ್ಲಿ ರಾಷ್ಟ್ರಧ್ವಜಕ್ಕೆ ಒಂದು ಮಾನ್ಯತೆ ಇದೆ. ನಾವು ಏನು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ಯದ ಅದನ್ನು ಮಾಡಬೇಕಷ್ಟೇ, ಪ್ರತ್ಯೇಕ ಅವಶ್ಯಕತೆ ಇಲ್ಲ.
ಆದರೆ BJP ನಾಯಕರ ನಿಲುವನ್ನು ಟೀಕಿಸಿದ Kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವೆ umashree, ನಮ್ಮ ರಾಜ್ಯಕ್ಕೆ ನಮ್ಮದೇ ಆದ ಧ್ವಜ ವಿನ್ಯಾಸ ಬೇಕಾಗಿದೆ, ಅಲ್ಲದೆ ಕಾನೂನಿನ ಚೌಕಟ್ಟಿನಡಿ ಆ ಧ್ವಜಕ್ಕೆ ಮಾನ್ಯತೆ ನೀಡಲು ಸಾಧ್ಯ ಇದೆಯೋ ಇಲ್ವೋ ಎಂದು ಪರಿಶೀಲಿಸುವ ಸಲುವಾಗಿಯೇ ಸಮಿತಿ ರಚಿಸಿದ್ದೇವೆ. ಸಮಿತಿ ವರದಿ ನೀಡಿದ ನಂತರ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಅನೇಕ ಜನ ಅನೇಕ ವರ್ಷಗಳಿಂದ ಈ ಬೇಡಿಕೆಯನ್ನ ರಾಜ್ಯದಲ್ಲಿ ಸರ್ಕಾರಗಳಲ್ಲಿ ಸಲ್ಲಿಸ್ತಾ ಬಂದಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನ ಯಾವ ರೀತಿಯಲ್ಲಿ ನಾವು ಸ್ಪಂದನೆ ಮಾಡಬಹುದು, ಮಾಡಲಿಕ್ಕೆ ಸಾಧ್ಯತೆ ಇದೆಯಾ, ಸಾಧಕ ಬಾಧಕಗಳೇನು ಅನ್ನತಕ್ಕಂಥದನ್ನ ಪರಿಶೀಲನೆ ಮಾಡಲಿಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಿದೆ. ಇದರ ಅರ್ಥ ನಾವು ಸಂವಿಧಾನದ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತಂದಿದ್ವಿ ಅಂತ ಅಲ್ಲ.
ಸಚಿವೆ umashree ನಿಲುವನ್ನು ಸಿಎಂ siddaramaiah ಕೂಡ ಬೆಂಬಲಿಸಿದ್ದಾರೆ. ರಾಜ್ಯಕ್ಕೆ ಪ್ರತ್ಯೇಕ ಧ್ವಜ ಬೇಕೆಂಬ ಕೂಗು ಕೇಳಿಬಂದ ಹಿನ್ನೆಲೆಯಲ್ಲಿ ಸಮಿತಿ ರಚಿಸಿದ್ದೇವೆ ಅಂತ ಹೇಳಿದ್ದಾರೆ.
Calling it anti-national, sir. They say there is a there is a tricolor already. There is already a tricolor. Why a separate Karnataka flag is the question that's being raised, sir.
Is there any provision in the Constitution which is prohibiting a state to have its own flag? Any provision in the Constitution? Have you come across any provision in the Constitution? They do not want a flag for Karnataka state. Let them make a statement. We do not want a flag in Karnataka state.
ಹಿರಿಯ ಸಾಹಿತಿ patil puttappa ಹಾಗೂ ಸಾಮಾಜಿಕ ಹೋರಾಟಗಾರ bhimappa gadad ಸೇರಿದಂತೆ ಹಲವರು ಪ್ರತ್ಯೇಕ ನಾಡಧ್ವಜಕ್ಕಾಗಿ ಬೇಡಿಕೆ ಮುಂದಿಟ್ಟ ಹಿನ್ನೆಲೆಯಲ್ಲಿ ಈ ಸಮಿತಿ ರಚನೆ ಮಾಡಿರುವುದಾಗಿ ಆದೇಶ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. Kannada ಮತ್ತು ಸಂಸ್ಕೃತಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಅಧ್ಯಕ್ಷತೆಯ ಸಮಿತಿಯಲ್ಲಿ ಎಂಟು ಸದಸ್ಯರಿದ್ದಾರೆ. ಈ ಸಮಿತಿ ನೀಡುವ ವರದಿಯನ್ನಾಧರಿಸಿ ನಮ್ಮ ರಾಜ್ಯಕ್ಕೆ ಪ್ರತ್ಯೇಕ ನಾಡಧ್ವಜ ರೂಪಿಸುವ ಬಗ್ಗೆ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಳ್ಳಲಿದೆ. Veerendra Uppunda, Political Bureau, Suvarna News.
S, ಒಂದು ಪ್ರತ್ಯೇಕವಾದ ನಾಡಧ್ವಜದ ಅವಶ್ಯಕತೆ ಏಕಾಏಕಿ ಹುಟ್ಟಿಕೊಂಡಿರುವಂಥದ್ದು. ಇದೆಲ್ಲದಕ್ಕೂ ಕಾರಣರಾದಂಥವರು bhimappa gadad. ಒಂದು ಅರ್ಥದಲ್ಲಿ ನಾಡಧ್ವಜ ನಮಗೆ ಬೇಕಾ, ನಾಡಧ್ವಜ ಕಾನೂನುಬದ್ಧ ಯಾಕಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಎತ್ತುವ ಮೂಲಕ ಈ ಸಮಿತಿಯ ರಚನೆಗೆ ನಾಂದಿ ಹಾಡಿದಂಥವರು bhimappa gadad ಅವರು ಸ್ವತಃ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಸರ್ ನಮಸ್ಕಾರ.
ಇದರ ಕಾನೂನುಬದ್ಧ ಆ್ಯಂಗಲ್ಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ shyam sunder ಅವರು ನಮ್ಮ ಜೊತೆಗಿದ್ದಾರೆ. shyam sunder ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. rohith chakrathirtha ಇದ್ದಾರೆ, ಲೇಖಕರು. ರೋಹಿತ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. tejaswi surya, ಯುವ BJP ಮುಖಂಡರು. Tejaswi, welcome to the show. Narayana gowdru ಇದ್ದಾರೆ Karnataka ರಕ್ಷಣಾ ವೇದಿಕೆಯಿಂದ. ನಾರಾಯಣಗೌಡರ ಕಾರ್ಯಕ್ರಮಕ್ಕೆ ಸ್ವಾಗತ. vallish kumar ಬನವಾಸಿ ಬಳಗದಿಂದ. jalaja naik ಕಾಂಗ್ರೆಸ್ ಮುಖಂಡರು. ಮೇಡಮ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ತೇಜಸ್ವಿನ ಮೊದಲನೇ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ತೇಜಸ್ವಿ, Karnataka ಕ್ಕೊಂದು ಕಾನೂನುಬದ್ಧ ಧ್ವಜ ಬೇಕು ಅನ್ನುವಂಥ ಅದರ ಸಾಧ್ಯಾಸಾಧ್ಯತೆಗಳ ಪರಿಶೀಲನೆಗೆ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಯಾಕೆ ಇದನ್ನು ದೇಶದ್ರೋಹ ಅನ್ನೋ ಮಟ್ಟಿಗೆ ತಾವು BJP ಬಿಂಬಿಸೋದಕ್ಕೆ ಹೊರಟು ಬಿಟ್ಟರೆ ಏಕಾಏಕಿ?
ಯಾರು ಬಿಂಬಿಸಿದ್ದಾರೆ ದೇಶದ್ರೋಹ?
ಆ ಆ ರೀತಿಯಾದಂಥ ಬಿಂಬಿತವಾದಂಥ ಅಭಿಪ್ರಾಯಗಳು ಕಾಣಿಸ್ತಾ ಇದೆ.
ಅಲ್ಲ, ನನಗೆ ಹೇಳ್ಬೇಕೆ, ಬಹಳ ದೊಡ್ಡ ಅಪವಾದವನ್ನು ನೀವು ಹೊರಿಸ್ತಾ ಇದ್ದೀರಿ.
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲ ನಾವು ಅಂದರೆ ಈ ಇದು ಅಲ್ಲಲ್ಲ ನಾನು ದೇಶದ್ರೋಹ ಶಬ್ದ ಅಲ್ಲಲ್ಲ ತೇಜಸ್ವಿ ತೇಜಸ್ವಿ ದೇಶದ್ರೋಹ ಶಬ್ದ ನೋ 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 ದೇಶದ್ರೋಹ ಶಬ್ದದ ನೋ ನೋ ದೇಶ no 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 please please listen to me listen to me.
ಅಲ್ಲ, ಒಂದ್ ನಿಮಿಷ, ದೇಶದ್ರೋಹ ಅನ್ನುವಂಥ ಅಪವಾದವನ್ನ ನೀವು ಅಲ್ಲ, ಯಾವ ನಮ್ಮ ಯಾವ ನಾಯಕರು ಅಲ್ಲಲ್ಲ ಯಾವ ನಮ್ಮ ನಾಯಕರು ದೇಶದ್ರೋಹ ಅಂತ ಹೇಳಿ ಯಾರು ಯಾರು ಇದನ್ನ ಹೇಳಿದ್ರು? ಅಲ್ಲ, before you make such an allegation
ದೇಶದ್ರೋಹ ಶಬ್ದದ ಬಳಕೆಯಾಗಿಲ್ಲ. ಆದರೆ ಒಂದು ಧ್ವಜ, ಕಾನೂನುಬದ್ಧವಾದಂಥ ಧ್ವಜ ಬೇಕು ಅಂತ ಕೇಳುವ ಮೂಲಕ ಏನು ಪ್ರತ್ಯೇಕತಾ ಹೋರಾಟನೇ ಶುರುವಾಗ್ಬಿಟ್ಟಿದೆ ಅನ್ನುವ ಅರ್ಥದಲ್ಲಿ ಗಾಬರಿಗೊಂಡು ಬಿಟ್ಟರು ತಮ್ಮ ನಾಯಕರು ಅಂತ.
ನೀವ್ ಹೇಳ್ತಿದ್ದೀರಿ, ಆದ್ರೆ ಯಾರು ಗಾಬರಿಗೊಂಡಿದ್ದಾರೆ? ಯಾರು ಆ ರೀತಿ ಹೇಳಿಕೆ ಕೊಟ್ಟಿದ್ದಾರೆ?
Is it is it not?
ನೀವ್ ಹೇಳಿ, ಆರೋಪ ಮಾಡ್ತಾ ಇರೋದು ನೀವು.
ಅಲ್ಲ, ಆ ರೀತಿ
ಯಾರು ಯಾರು ಹೇಳಿದ್ದಾರೆ ನಮ್ಮ ನಾಯಕರ ಆ ಥರ?
ಆ ರೀತಿಯಾದಂಥ ಅಂತ ಹಾಗಾದ ಅಲ್ಲ ಹಾಗಾದ ಹಾಗಾದರೆ ಹಾಗಾದರೆ what is your objection what is your objection Tejaswi?
ಖಂಡಿತ ಇಲ್ಲ. ಯಾರು ಹೇಳಿದ್ದಾರೆ? yeddyurappa ನ, ಅಲ್ಲ ಒಂದು ನಿಮಿಷ, yeddyurappa ನವ್ರು ಹೇಳಿದ್ದಾರಾ? ಅನಂತ್ ಕುಮಾರ್ ಅವ್ರು ಹೇಳಿದ್ದಾರಾ? Shobha Karanth ಯಾರು ಹೇಳಿದ್ದಾರೆ?
ಏನು ಅಬ್ಜೆಕ್ಷನ್ ತಮ್ಮದು?
ಅಲ್ಲಲ್ಲ, ನನಗೆ ಅದಕ್ಕಿಂತ ಮುಂಚೆ, ಅಲ್ಲಲ್ಲ ಅದಕ್ಕಿಂತ ಮುಂಚೆ ಅಲ್ಲಲ್ಲ ನೀವು ನಾವು ಪ್ರತ್ಯೇಕತಾವಾದ ಆಗ್ತಿದೆ, ದೇಶದ್ರೋಹ ಆಗ್ತಿದೆ ಅಂತ ಹೇಳಿ BJP ನಾಯಕರು ಗಾಬರಿಗೊಂಡಿದ್ದಾರೆ ಅಂತ ಹೇಳಿದ್ರಿ.
ನೋ, BJP ಯಿಂದ ಅಬ್ಜೆಕ್ಷನ್ ಏನು? BJP ಯಿಂದ ಅಬ್ಜೆಕ್ಷನ್ ಏನು? ನಾನು ನನಗೆ ನಾನು ಹಲ
ಆ ರೀತಿ ಎಲ್ಲಾಗಿದೆ ಅಂತ ನೀವು ನನಗೆ ಹೇಳಬೇಕು.
it it is the tone of B J P Tejaswi, that is what I have understood.
yeah ಎಲ್ಲಿ ಯಾರ ಅಲ್ಲ ಯಾರ ಹೇಳಿಕೆಯಿಂದ have you understood?
ನನ್ನ ನಾನು ಹಾಗೆ ಅರ್ಥ ಮಾಡ್ಕೊಂಡಿರೋದು ಹಾಗೆ Tejaswi.
ಅಲ್ಲ ನೀವು ಯಾರ ಅಲ್ಲ ನೀವು ಅರ್ಥ ಮಾಡ್ಕೊಂಡಿರೋದು ಯಾರ ಹೇಳಿಕೆಯಿಂದಾಗಿ?
Vallish, is it not giving that signal?
ಅಲ್ಲ ಯಾರ ಹೇಳಿಕೆಯಿಂದಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅದನ್ನ ಹೇಳಿ ನೀವು
ಅನೇಕ ಅನೇಕ ರೀತಿಯಾದಂಥ ಹೇಳಿಕೆಗಳು ಅದೇ ಅರ್ಥವನ್ನು ಬಿಂಬಿಸ್ತಾ ಇದೆ.
ಹೇಳಿ. ಒಂದು ಒಬ್ಬರದ್ದು ಉದಾಹರಣೆ ಕೊಡಿ ಅಜಿತ್, ಮಾಡಿ, ದಯವಿಟ್ಟು ಪ್ಲೇ ಮಾಡಿ, ಹೇಳಿ ಯಾರದ್ದು ಅಂತ.
ಅನೇಕ ಅನೇಕ ನಾನು ಒಂದಾದ ನಂತರ ಒಬ್ಬರ ಒಬ್ಬರ BJP ಬೈಟ್ಗಳನ್ನು ಪ್ಲೇ ಮಾಡ್ತೀನಿ, ಒಬ್ಬರಾದ ನಂತರ ಒಬ್ಬರ BJP ಬೈಟ್ಗಳನ್ನು.
ದೇಶದ್ರೋಹ ಮತ್ತು ಪ್ರತ್ಯೇಕತಾವಾದದ ಈ ಒಂದು ಪೆಡಂಭೂತ
ಆ ಶಬ್ದ ನೋ ಆ ಶಬ್ದಗಳ ಬಳಕೆಯಾಗಿಲ್ಲ, ಆದರೆ ಅದೇ ರೀತಿಯಾದಂಥ ವಾತಾವರಣವನ್ನ ಬಿಂಬಿಸುವ ಪ್ರಯತ್ನ ಆಗ್ತಾ ಇದೆ.
ಹೇಳಿ ಯಾರ್ದಾಗಿದೆ ತೋರಿಸಿ.
That is what I am feeling.
ನಾನು ಹೇಳ್ತಿದ್ದೇನೆ, your feeling is wrong, it is mistaken.
ಧ್ವಜ ಕೇಳೋ
ನಾನು ಅಲ್ಲ, ಯಾಕೆ ಅಂತಂದ್ರೆ ಇದನ್ನ ತಾವು BJP ಇದನ್ನ ವಿರೋಧಿಸ್ತಾ ಇದೆ ಅನ್ನುವಂಥ ಒಂದು ಗುಮ್ಮವನ್ನ, ಒಂದು ಪೆಡಂಭೂತವನ್ನ ಸೃಷ್ಟಿಸುವಂತ ಪ್ರಯತ್ನದಲ್ಲಿ ನೀವಿದ್ದೀರಿ.
ವಿರೋಧ ವಿರೋಧಿಸ್ತಾ ವಿರೋಧಿಸ್ತಾ ಇಲ್ವಾ?
ಖಂಡಿತ ಇಲ್ಲ.
ವಿರೋಧಿಸ್ತಾ ಇಲ್ಲ.
ನಾವು ಬಹಳ ಸ್ಪಷ್ಟ ಮಾಡ್ತೇನೆ, ಕನ್ನಡದ ಬಾವುಟ, Karnataka ದ ಬಾವುಟ ಎರಡು ಬೇರೆ.
ಹ್ಮ್
ಕನ್ನಡಕ್ಕೆ ಇರುವಂತಹ ಬಾವುಟ ಆರ್ಗ್ಯಾನಿಕಲಿ, ನ್ಯಾಚುರಲಿ, ನೈಸರ್ಗಿಕವಾಗಿ ನಮ್ಮ ಜೊತೆಗೆ ಇಷ್ಟು ವರ್ಷಗಳಿಂದ ಬಂದಿರುವಂಥದ್ದು.
ಎಸ್ ಎಸ್ ಎಸ್
ಆ ಒಂದು ಬಾವುಟದ ಬಗ್ಗೆ ನಮ್ಮೆಲ್ರಿಗೂ ಕೂಡ ಪ್ರೀತಿ ಇದೆ, ಗೌರವ ಇದೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ರಾಜ್ಯದ ಬೇರೆ ಬೇರೆ ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲರೂ ಕೂಡ ಅದನ್ನು ನಾವು ಕಾರ್ಯಕ್ರಮಗಳಲ್ಲಿ ಮಾಡಿದ್ದೇವೆ.
ಎಸ್
ಕನ್ನಡಕ್ಕೆ ಬಾವುಟ ನಾವು ಗೌರವಿಸ್ತೇವೆ. Karnataka ಆಸ್ ಅ ಪೊಲಿಟಿಕಲ್ ಎಂಟಿಟಿಗೆ ಒಂದು ಬಾವುಟ ಬೇಕಾ, ಅದ್ರ ಬಗ್ಗೆ ನಮ್ಮ ನಿಲುವು ನಾವು ಬಹಳ ಅದನ್ನು ನಾವು ಅದ್ರ ಬಗ್ಗೆ ಅದಕ್ಕೆ ವಿರೋಧ ಇದ್ದೇವೆ. ಆಸ್ ಅ ಪೊಲಿ ಒಂದು ಪೊಲಿಟಿಕಲ್ ಎಂಟಿಟಿಗೆ ಒಂದು ಫ್ಲಾಗಿನ ಅವಶ್ಯಕತೆ ಇಲ್ಲ ಅಂತ.
ಯಾಕೆ? ಹ್ಮ್ ಇಲ್ಲ ಇಲ್ಲ ಎಸ್ ಯೋ ಯಾ ಎಸ್ ನಾರ್ narayana gowdru narayana gowdru
ಆದರೆ ಕಲ್ಚರಲಿ ನಮಗೊಂದು ಬಾವುಟ ಇದೆ, ಅದನ್ನು ನಾವು ಗೌರವಿಸ್ತೇವೆ.
ಈಗ
ತಾವು ಧರಿಸಿರುವಂತಹ ಶಾಲ್ನ ಬಣ್ಣ ಏನಿದೆ ಅದು ನಮ್ಮ ಬಾವುಟ, ಅದನ್ನು ಯಾರು ವಿರೋಧಿಸೋದಿಲ್ಲ.
ಹೌದು, ಅಲ್ಲ ಯಾಕೆ ವಿರೋಧಿಸ್ಬೇಕು?
ಅಲ್ಲ, ವಿರೋಧಿಸೋದಿಲ್ಲ, ವಿರೋಧಿಸ್ತೀವಿ ಅಂತ ಯಾರು ಹೇಳೋದಿಲ್ಲ.
ಯಾರು ವಿರೋಧಿಸ್ಕೂಡ್ದು.
ಅದು ಕನ್ನಡದ ಬಾವುಟ.
ಕ ಕನ್ನಡದ ಬಾವುಟ ಕನ್ನಡಿಗರು ಕನ್ನಡಿಗರನ್ನ ಒಗ್ಗೂಡಿಸ್ಲಿಕ್ಕೋಸ್ಕರ, ಕನ್ನಡದ ಅವತ್ತಿನ ಚಳುವಳಿಗೋಸ್ಕರ, ಕನ್ನಡದ ಜನರ ಅಭಿಮಾನಕ್ಕೋಸ್ಕರ ಈ ಕನ್ನಡದ ಬಾವುಟ ಉದಯ ಆದಂಥದ್ದು ಮಾ ರಾಮಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಆಗಿರುವಾಗ, ಇವತ್ತು ಯಾವುದೇ ಪಕ್ಷ ಆ ಬಾವುಟಕ್ಕೆ ಒಂದು ಅಧಿಕೃತವಾದಂಥ ಮುದ್ರಿಕೆ ಒತ್ತಾರೆ ಅನ್ನುವ ಸಂದರ್ಭದಲ್ಲಿ ಅದು ವಿರೋಧ ವ್ಯಕ್ತಪಡಿಸಿದರೆ ಅದರ ಆಗು ಹೋಗುಗಳನ್ನು ಆ ಪಕ್ಷ Karnataka ದ ನೆಲದಲ್ಲಿ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಯಾರು ಅದನ್ನು ವಿರೋಧ ಮಾಡ್ತಾ ಇದ್ದಾರೋ ಅವರಿಗೆ ನೇರವಾದಂಥ ಇಲ್ಲಿ ನಾನು ಹೇಳೋ ಒಂದು ಮಾತೇನೆಂದರೆ, ಕನ್ನಡಿಗರ ಸ್ವಾಭಿಮಾನವನ್ನು, ಕನ್ನಡಿಗರ ಅಭಿಮಾನವನ್ನು ಕೆರಳಿಸುವಂಥ ಕೆಲಸವನ್ನು ಯಾರೂ ಮಾಡಕೂಡ್ದು.
ಸುವರ್ಣ ನ್ಯೂಸ್ ನೋಡೋರು
ಮಾಡಿದ್ರೆ ಅದು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ನಾರಾಯಣಗೌಡ್ರೆ, BJP ಸ್ಟ್ಯಾಂಡನ್ನು tejaswi surya ಹೇಳಿದ್ರು, ಬೆ tejaswi surya ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಅದು ಕನ್ನಡದ ಧ್ವಜ, ಅದನ್ನು ನಾವು ಗೌರವಿಸ್ತೀವಿ, ಕರ್ Karnataka ದ ಎಲ್ಲ ಕಾರ್ಯಕ್ರಮಗಳಲ್ಲಿ ಅದನ್ನು ನಾವು ಬಳಸ್ತೀವಿ.
ಧಮಕಿ ಹಾಕ್ತಾ ಇದ್ದಾರಾ?
ಆದರೆ Karnataka ಅನ್ನುವಂಥ ಪೊಲಿಟಿಕಲ್ ಎಂಟಿಟಿ ಏನಿದೆ, ಆ ಪೊಲಿಟಿಕಲ್ ಎಂಟಿಟಿಗೆ ಒಂದು ಧ್ವಜ ಯಾಕೆ ಬೇಕು ಅನ್ನೋ ಪ್ರಶ್ನೆನ ಅವ್ರು ಎತ್ತುತ್ತಾ ಇದ್ದಾರೆ. ಈ ದೇಶದಲ್ಲಿ ಕಾಶ್ಮೀರಕ್ಕೆ ಮಾತ್ರ ಪ್ರತ್ಯೇಕವಾದಂಥ ಧ್ವಜ ಇರುವಂಥ ಅದಕ್ಕೆ
ಅಲ್ಲ, ಅದು ಅದು
ಅದನ್ನು ನಾವು
ರಾಜಕೀಯ ಕಾರಣಗಳು,
ಅಲ್ಲ
ವಿರೋಧಿಸ್ತೇವೆ, ಅದನ್ನು ನಾವು
ಅದಕ್ಕೆ ಎಸ್
ಅಲ್ಲ ಸಂವಿಧಾನ
ವಿರೋಧಿಸ್ತೇವೆ.
ಅದಕ್ಕೂ ಅದು ಎಸ್
ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದೆಯಲ್ಲ, ಬಾವುಟವನ್ನು ಪ್ರತಿ ರಾಜ್ಯದ ಒಂದು.
ಯಾವುದಕ್ಕೆ ಸರ್? ನಾನು shyam sunder ಅವ್ರಿಗೆ ಬರ್ತೀನಿ. ನಾನು ಸಂವಿಧಾನದಲ್ಲಿರುವಂಥ ಅವಕಾಶಗಳ ಬಗ್ಗೆ shyam sunder ಅವ್ರಿಗೆ ಬರ್ತೀನಿ.
ಹೌದು ಹೌದು
ಎಸ್ vallish vallish ಎಲ್ಲೋ ಒಂದು ಕಡೆ Karnataka ಅನ್ನೋದು ಜಗಳಗಂಟ ರಾಜ್ಯ ಅನ್ನುವ ಭ ಮನೋಭಾವನೆ ರಾಷ್ಟ್ರಮಟ್ಟದಲ್ಲಿ ಮೂಡ್ತಾ ಇದೆಯಾ ಇತ್ತೀಚಿನ ಬೆಳವಣಿಗೆಗಳಿಂದ?
ಹೌದು.
ನಮ್ಮ ಹಕ್ಕುಗಳಿಗೋಸ್ಕರ ದನಿ ಎತ್ತಿದಾಗ ನಮ್ಮ ಹಕ್ಕುಗಳನ್ನು ಅಥವಾ ನಮಗೆ ಒಂದು ನಾವೊಂದು ಅಪ್ರೆಸ್ ಆಗ್ತಾ ಇದೀವಿ, ನಾವೊಂದು ತುಳಿತಕ್ಕೊಳಗಾಗ್ತಿದೀವಿ ಅನ್ನೋ ಭಾವನೆ ಬಂದಾಗ ನಾವು ನಮ್ಮ ದನಿ ಎತ್ತಿ ನಮ್ಮ ಹಕ್ಕುಗಳಿಗೋಸ್ಕರ ದನಿ ಎದ್ದಾಗ ಜಗಳಗಂಟತನ ಅನ್ನೋದು ಅಂದರೆ ಅದಕ್ಕೆ ಅದನ್ನ ಜಗಳ ಆಡಲೇಬೇಕಾಗತ್ತೆ ನಮ್ಮ ಹಕ್ಕುಗಳಿಗೋಸ್ಕರ.
ಹ್ಞೂ
ಆದರೆ ಬಾವುಟದ ವಿಷಯದಲ್ಲಿ ಈಗ ಯಾವ ಕಾನ್ಸ್ಟಿಟ್ಯೂಷನಲ್ಲಿ ಅದಕ್ಕೇನು ಒಂದು ಒಂದು ಸ್ಟೇಟ್ಗೊಂದು ಬಾವುಟ ಇರಬಾರ್ದು ಅನ್ನುವಂಥ ಇದು ಒಂದು ಇರಬಾರ್ದು ಅನ್ನುವಂಥ ಕಾನೂನು ಇಲ್ಲದೇ ಇರುವಾಗ ಅಂಥದ್ದು ಒಂದು ಒಳ್ಳೆಯದಾಗೋದಿದ್ರೆ ಕನ್ನಡಿಗರಿಗೆಲ್ರಿಗೂ ಅಂಥ ಒಂದು ಬಾವುಟ ಆಗಲಿ ಅನ್ನೋದು ನನ್ನ ಅನಿಸಿಕೆ.
ಹ್ಞೂ ಸೊ ಕಾನ್ಸ್ಟಿಟ್ಯೂಷನಲ್ಲಿ ಇರಬಾರ್ದು ಅಂತ ಎಲ್ಲೂ ಇಲ್ಲ, ಆದ್ದರಿಂದಾಗಿ ನಾವು ಇಟ್ಕೊಳ್ತೀವಿ ಅನ್ನುವಂಥದ್ದು shyam sunder ಅವರು ಒಪ್ಕೊಳ್ಳಬಹುದಾದಂಥ ವಾದನ ಇದು.
ಅಲ್ಲ,
ಈಗ ತೇಜಸ್ವಿ ಒಂದು ವಿಷಯ ಹೇಳಿದ್ರು, ಕನ್ನಡದ ಬಾವುಟ Karnataka ದ ಬಾವುಟ. ಕನ್ನಡದ ಬಾವುಟ ಅಂತ ನಾವು ಅರಿಶಿಣ ಮತ್ತು ಕುಂಕುಮದ ಬಣ್ಣದ ಬಾವುಟ ಏನಿದೆ, narayana gowdru ಹೇಳಿದ್ರು ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಿಂದ Kannada ಪಕ್ಷದಿಂದ ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ನಾವು. ಇವತ್ತಿನ ದಿವಸ ರಾಜ್ಯ ಸರ್ಕಾರ Karnataka ಕ್ಕೆ ಒಂದು ಫ್ಲ್ಯಾಗ್ ಬೇಡವಾ ಬೇಕಾ ಅಂತಕ್ಕಂಥದ್ದನ್ನ ಮಾಡಲಿಕ್ಕೆ ಒಂದು ಸಮಿತಿ ರಚಿಸಿದ್ದಾರೆ. ಯಾಕೆ ಒಂದು Karnataka ಕ್ಕೆ ಒಂದು ಒಂದು ಫ್ಲ್ಯಾಗ್ ಬೇಕು, ಒಂದು ಬಾವುಟ ಬೇಕು ಅಂತ.
ಎಸ್ ಎಸ್
ಇದೇ ಫ್ಲ್ಯಾಗನ್ನು ಅಡಾಪ್ಟ್ ಮಾಡ್ಕೋತಾರಾ ಇಲ್ವಾ ಅಂತಲೂ ನಮ್ಗೆ ಇನ್ನೂ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಓಕೆ, ನಾವೀಗ entitlement of a state to have its own flag ಅಂತ ಬಂದಾಗ ಒಂದು ರಾಜ್ಯಕ್ಕೆ ತನ್ನದೇ ಆದವ ಆದಂಥ ಧ್ವಜವನ್ನು ಹೊಂದತಕ್ಕಂತಹ ಒಂದು ಎಂಟೈಟಲ್ಮೆಂಟ್ ಅಂತ ಬಂದಾಗ ಕಾನ್ಸ್ಟಿಟ್ಯೂಷನಲ್ಲಿ ಅವರು ಹೇಳಿದ್ರು, ಎಲ್ರಿಗೂ ತಿಳಿದಿರುವಂಥ ವಿಚಾರ, ಎಲ್ಲೂ ಇದನ್ನು ಮಾಡಬೇಡಿ ಅಂತ ಇಲ್ಲ.
ಹ್ಞೂ ಹ್ಞೂ
ರಾಷ್ಟ್ರ ಲಾಂಛನಗಳಿಗೆ ರಾಷ್ಟ್ರಧ್ವಜಕ್ಕೆ ಅಗೌರವ ಸಲ್ಲಿಸೋದ್ರ ವಿರುದ್ಧ ಕಾನೂನುಗಳಿದ್ದಾವೆ ವಿನಃ ಒಂದು ರಾಜ್ಯ ತನ್ನದೇ ಆದಂತಹ ಧ್ವಜವನ್ನು ಹೊಂದಲಿಕ್ಕೆ ಎಲ್ಲೂ ಸಹ ಭಾರತದ ಸಂವಿಧಾನದಲ್ಲಾಗಲಿ ಯಾವುದೇ ಕಾನೂನಲ್ಲಾಗಲಿ ನಿರ್ಬಂಧ ಇಲ್ಲ.
yes yes yes
Number one.
okay
Number two, Jammu ಮತ್ತು ಕಾಶ್ಮೀರಕ್ಕೆ ಯಾಕೆ ಸಪರೇಟ್ ಆದಂಥ ಧ್ವಜ ಇದೆ? ಜಮ್ಮು ಮತ್ತು ಕಾಶ್ಮೀರ ಮಾತ್ರ ಅಲ್ಲ, ಸಿಕ್ಕಿಂಗೂ ಸಹ ಸಪರೇಟ್ ಆದಂಥ ಧ್ವಜ ಇದೆ. ಯಾಕೆಂದರೆ ಸಾವಿರದ ಒಂಬೈನೂರ ನಾವು ಒಂದು ಎರಡು ವಿಷಯಗಳನ್ನ ಮೆಲುಕು ಹಾಕೋಬೇಕು. ಭಾರತದ ಒಂದು ಅಖಂಡ ಭಾರತ ಇವತ್ತೇನಿದೆ, ಇಷ್ಟು ರಾಜ್ಯಗಳನ್ನ ಹೊಂದಿರ್ತಕ್ಕ ಹೊಂದಿರತಕ್ಕಂಥ ಅಖಂಡದ ಅಖಂಡ ಭಾರತ ಸ್ವಾತಂತ್ರ್ಯ ನಂತರವೂ ಸಹ ಹಲವಾರು ರಾಜ್ಯಗಳು ಭಾರತದ ಭಾಗಗಳಾಗಿಲ್ಲದೇ ಇದ್ದಂತಹ ಜಾಗಗಳು ಭಾರತಕ್ಕೆ ಸೇರ್ಕೊಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿ ತನಕ ಸಿಕ್ಕಿಂ ಭಾರತದ ಭಾಗವಾಗಿರಲಿಲ್ಲ.
yes
ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ತನಕ ಹೈದರಾಬಾದ್ ನೈಜಾಮೇಟ್ ಭಾರತದ ಭಾಗವಾಗಿರಲಿಲ್ಲ, ಇನ್ ಗೋ ಗೋವಾ. ಹಾಗಾಗಿ ಬಹಳಷ್ಟು ರಾಜ್ಯಗಳು ತನ್ನದೇ ಆದಂಥ ಐಡೆಂಟಿಟಿಯನ್ನು ಹೊಂದಿದ್ದು, ಇವತ್ತೂ ಸಹ ಹೊಂದಿದ್ದು, ಅದು ಭಾರತದ ಒಕ್ಕೂಟದ ಜೊತೆಗೆ ಸೇರಿಕೊಂಡು ಫೆಡರಲ್ ಸ್ಟೇಟ್ ಆಗಿ ಪರಿಣಮಿಸಿದೆ. ಹಾಗಾಗಿ it is always a union of India ಅಂತ, ಭಾರತದ ಒಕ್ಕೂಟ ಅಂತಾನೆ ನಾವು ಅದನ್ನು ಕರೆಯೋದು. ಅಂದ್ರೆ ಹಲವಾರು ರಾಜ್ಯಗಳು ಸೇರಿ ಭಾರತದ ಒಕ್ಕೂಟ ಆಗಿದೆ.
ಒಂದು ಒಂದು ಎಸ್ ಒಕ್ಕೂಟ ಆಗಿರುವಂಥದ್ದು.
ಭಾರತ ಸರ್ಕಾರಕ್ಕೆ ಸಂವಿಧಾನ ಈ ಒಂದು ಹಕ್ಕನ್ನು ಕೊಟ್ಟಿದೆ. ಏನಂತ, ಸಂವಿಧಾನದಲ್ಲಿ ಇರ್ತಕ್ಕಂಥ ಇವುಗಳನ್ನ ರೂಲ್ಸ್ ಅನ್ನು ಫಾಲೋ ಮಾಡಿ ರಾಜ್ಯಗಳನ್ನು ವಿಭಜಿಸಬಹುದು, ಹೊಸ ರಾಜ್ಯಗಳನ್ನ ಇದು ಮಾಡ್ಬೋದು. ರೀಸೆಂಟ್ ಆಗಿ ಆದಂಥ ಡೆವಲಪ್ಮೆಂಟು ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶ ಡಿವೈಡ್ ಮಾಡಿದ್ದು, ಉತ್ತರಾಖಂಡ್, ಉತ್ತರಾಂಚಲ್ ಈ ತರ ಎಲ್ಲ ಬ ಹಾಗಾಗಿ ಪ್ರತಿಯೊಂದು ರಾಜ್ಯವನ್ನು ಗುರುತಿಸ್ತಕ್ಕಂತಹ ಒಂದು ಪವರ್ ಅನ್ನ ಸಂವಿಧಾನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ.
Yes yes yes
ಅಂದ್ರೆ identifying a particular territory as a particular state.
yes
ನಾವು why there should not be a flag for a particular state ಅಂತಕ್ಕಂಥದ್ದು. Karnataka ಕ್ಕೆ ಬೇಕು ಅಂತ ಇವತ್ತಿನ ದಿವಸ ಒಂದು ಇದೆದ್ದಿದೆ, ಏನು ಕೂಗೆದ್ದಿದೆ ಅಥವಾ ಒಂದು ನೆಸೆಸಿಟಿ ಎದ್ದಿದೆ ಅಂತ ಕಾಣಿಸ್ಬೋದು. ಮತ್ತೆ ನೋಡಿ, ಪ್ರತ್ಯೇಕ ರಾಷ್ಟ್ರಧ್ವಜ, ಪ್ರತ್ಯೇಕ ರಾಜ್ಯದ ಪ್ರತ್ಯೇಕ ಧ್ವಜ ಅನ್ನೋ ಒಂದು ವರ್ಡ್ ಇದೆಯಲ್ಲ, ಆ ಒಂದು ಎಕ್ಸ್ಪ್ರೆಷನ್ಗಿಂತ ನಾನು ಹೇಳ್ತಾ ಇರ್ತಕ್ಕಂಥದ್ದು ಪ್ರತ್ಯೇಕ ಧ್ವಜ ಅಂತ ಅನ್ಬೇಡಿ. ಪ್ರತ್ಯೇಕ ಧ್ವಜ ಅಂದಿದ ತಕ್ಷಣ ಎಲ್ಲೋ ಒಂದ್ ಕಡೆ ಭಾರತದ ಧ್ವಜವನ್ನ ಸಡಿಲಿಸಿ ನಮ್ಮದೇ ಒಂದು ಧ್ವಜ ಇಟ್ಕೋತೀವಿ ಅಂತಕ್ಕಂಥದ್ದು ಬರ್ತದೆ. ರಾಜ್ಯಕ್ಕೂ ತನ್ನದೇ ಆದಂತ ಧ್ವಜ ನ್ಯಾಷನಲ್ ಫ್ಲಾಗ್ ಜೊತೆಯಲ್ಲಿ ಈ ಒಂದು ಇದು.
yes
ಯಾಕಂದ್ರೆ ಬೇರೆ ಧ್ವಜಗಳನ್ನ ರಾಷ್ಟ್ರಧ್ವಜದ ಜೊತೆಯಲ್ಲಿ ಹಾರಿಸಿದಾಗ ರಾಷ್ಟ್ರಧ್ವಜಕ್ಕೆ ಎಷ್ಟು ಗೌರವ ಕೊಡಬೇಕು? ಬಲಗಡೆ ರಾಷ್ಟ್ರಧ್ವಜ ಇರಬೇಕು, ಎಡಗಡೆ ರಾಜ್ಯಧ್ವಜ ಇರಬೇಕು. ಅಥವಾ ಬಲಗಡೆ ರಾಷ್ಟ್ರಧ್ವಜ ಇದ್ದಾಗ ಇನ್ನೊಂದು ಬೇರೆ ಯಾವ್ದನ್ನ ದೇಶದ ಧ್ವಜ ಹಾರಿಸ್ಬೇಕು ಅಂದ್ರೆ ಅದನ್ನ ಎಡಗಡೆ ಸ್ಲ್ಯಾಂಟ್ ಮಾಡಿ ಹಾರಿಸ್ಬೇಕು. ಈ ತರ ಬಹಳಷ್ಟು ರೂಲ್ಸ್ ಇದೆ ಆ ಕೋಡ್ನಲ್ಲಿ, ಫ್ಲಾಗ್ ಕೋಡ್ನಲ್ಲಿ. ಹಾಗಾಗಿ ಯಾವುದೇ ರಾಜ್ಯಕ್ಕೆ ತನ್ನದೇ ಆದಂತಹ ಒಂದು ರಾಜ್ಯ ಧ್ವಜವನ್ನ, ಈಗ ರಾಜ್ಯ ಲಾಂಛನ ಇದೆ, ಎಲ್ಲ ರಾಜ್ಯಗಳಿಗೂ ತನ್ನದೇ ಆದಂತಹ ರಾಜ್ಯ ಲಾಂಛನ ಇದೆ, ನಾಡಗೀತೆಗಳಿದೆ, ರಾಜ್ಯ ಲಾಂಛನಗಳಿದ್ದಾವೆ.
ಲಾಂಛನ ಇದೆ, ನಾಡ ಗೀತೆಗಳಿವೆ. Yes yes
Every state government has its own state emblem.
yes yes yes
ಹಾಗಾಗಿ ಧ್ವಜ ಇರಬಾರ್ದು ಅಂತ ಎಲ್ಲೂ ಇಲ್ಲ. ಎಷ್ಟರ ಮಟ್ಟಿಗೆ ಅದು ರಾಜ್ಯ ರಾಷ್ಟ್ರಧ್ವಜವನ್ನ ಇಂಟರ್ಫಿಯರ್ ಮಾಡ್ದಂಗೆ ಇಟ್ಕೋಬೇಕು ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಅಷ್ಟೇ.
yes yes ನನಗೆ ಜಲ್ jalaja naik ಅವರಿಗೆ ಪ್ರಮುಖವಾದಂಥ ಪ್ರಶ್ನೆಯನ್ನು ಕೇಳೋದಕ್ಕಿರೋದು, ಎಂಟು ಗಂಟೆಗೆ ನಾವು ಇವತ್ತು ಡಿ ರೂಪಾ ಅವರ ಟ್ರಾನ್ಸ್ಫರಿಗೆ ಸಂಬಂಧಪಟ್ಟ ಡಿಬೇಟ್ ಮಾಡಬೇಕು ಅಂದ್ಕೊಂಡಿದ್ವಿ ಮೇಡಮ್. ಮಧ್ಯಾಹ್ನದ ನಂತರ ಈ ವಿಷಯ ಹೊರಗೆ ಬಂದ್ರಿಂದ ನಮ್ಮ ಸಬ್ಜೆಕ್ಟ್ ಚೇಂಜ್ ಆಯಿತು. ನ್ಯಾಷನಲ್ ಚಾನಲ್ಗಳೆಲ್ಲವೂ ಕೂಡ ಡಿ ರೂಪಾ ವಿಷಯದಿಂದ ಫ್ಲ್ಯಾಗ್ ವಿಷಯಕ್ಕೆ ಬಂದರು. ದೊಡ್ಡ ಮಟ್ಟದಲ್ಲಿ ಮಾತನಾಡ್ತಾ ಇರೋದು ಜನ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಈ ವಿಷಯವನ್ನು ರಾಜ್ಯ ಸರ್ಕಾರ ಹುಟ್ಟಾಕ್ತು ಅಂತ. ರಾಜ್ಯ ಸರ್ಕಾರದ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ ಆಗ್ತಾ ಇದ್ದಂತಹ ಚರ್ಚೆಗಳು ರಾಜ್ಯ ಸರ್ಕಾರದ ವಿರುದ್ಧ ಏಕಾಏಕಿ ಈ ಚರ್ಚೆಯನ್ನು ಹುಟ್ಟಿ ಹಾಕಲಾಯಿತು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. jalaja naik ಅವರೇ, ನಿಮ್ಮ ರಿ ನಾನು ನಿಮ್ಮ ರಿಯಾಕ್ಷನ್ ತಗೊಳ್ತೀನಿ.
ಈ ಹಳ್ಳಿ ಭಾಷೆಯಲ್ಲಿ ಹೇಳೋದು.
ಅಲ್ಲಲ್ಲ, ನಾನು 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 ಬರ್ತೀನಿ ನಾನು ಬರ್ತೀನಿ ತಮಗೆ. ಒಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ, ಬ್ರೇಕ್ ನಂತರ ಚರ್ಚೆಯನ್ನು ಮುಂದುವರಿಸ್ತೀನಿ.